Friends, very good evening. Once again welcome back my YouTube channel Swetha Adugey Mane. ನಾನು ನಿಮ್ಮ ಶ್ವೇತಾ ಸತೀಶ್ ಮೈಸೂರಿಂದ. ಎಲ್ಲರೂ ಹೇಗಿದ್ದೀರಾ? I think ಎಲ್ಲ ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ತುಂಬ ಚೆನ್ನಾಗಿದ್ದೀನಿ. ಒನ್ಸ್ ಅಗೇನ್ welcome back ಮಾಡ್ತಾ ಇದ್ದೀನಿ. ಯಾರಿಂದ ನನ್ನ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಬೇಗ ಬೇಗ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರೋ ಬೆಲ್ ಐಕಾನ್ನ ಪ್ರೆಸ್ ಮಾಡಿ. ನನ್ನ ಹೊಸ ನ್ಯೂ ವಿಡಿಯೋ ನೋಟಿಫಿಕೇಷನ್ಗೋಸ್ಕರ ವಿಡಿಯೋ ಕೊನೆ ತನಕ ನೋಡಿ. ಸ್ವಲ್ಪನಾದರೂ ಇಷ್ಟ ಆದರೆ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ಲವ್ you ಜಾಸ್ತಿ. ನಿಮ್ಮೆಲ್ಲರ ಪ್ರೀತಿ ವಿಶ್ವಾಸ ಹೀಗೆ ಇರಲಿ ನನ್ನ ಮೇಲೆ. ಈವ್ನಿಂಗ್ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಎಲ್ಲೋಗ್ತಾ ಇದ್ದೀನಿ? ಸಿಂಪಲಾಗಿ ಒಂದು ಅನಾರ್ಕಲಿ ಗೌನ್ ಹಾಕೊಂಡಿದ್ದೀನಿ. ಇದು ಸ್ಟಿಚ್ ಮಾಡಿಸಿರೋಂಥದ್ದು. ಸ್ಯಾರಿ ಇತ್ತು ನನ್ನ ಹತ್ರ, ಪ್ಲೈನ್ ಮರೂನ್ ಕಲರ್. ನಿಮಗೆ ಅದು ರೆಡ್ ಥರ ಕಾಣಿಸ್ತಾ ಇರ್ಬೋದು, ಬಟ್ ಇದು ಮರೂನ್ ಸ್ಟಿಕ್ಕರ್, ಕುಂಕುಮ ಕಲರು. ಸೊ ಅಷ್ಟು ಮರೂನ್ ಅಲ್ಲ, ಅಷ್ಟು ರೆಡ್ಡು ಅಲ್ಲ. ಇದಕ್ಕೆ ಲೈನಿಂಗ್ ಹಾಕಿಸಿ ಸ್ಟಿಚ್ ಮಾಡಿಸಿರೋಂಥದ್ದು. ತುಂಬ ಇಷ್ಟ ನನಗೆ ಈ ಥರ ಮಟೀರಿಯಲ್, ಸಿಂಥೆಟಿಕ್. ಓಹೋ ಓ ಸಾರಿ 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 ಸಾರಿ. ಸೊ ಟೈಮ್ ಬಂದು 5:30. ಎಲ್ಲೋಗ್ತಾ ಇದ್ದೀನಿ, ಏನು ಎತ್ತ ಪ್ರತಿಯೊಂದು ಅಪ್ಡೇಟ್ ಕೊಡ್ತೀನಿ. ಈ ಡ್ರೆಸ್ ಹೇಗಿದೆ ಕಮೆಂಟಲ್ಲಿ ಹೇಳಿ. ಇದೇ ಥರ ಗ್ರೀನ್ ಕಲರ್ ಒಂದು ಸಾರಿನ ಕಟ್ ಮಾಡಿಸಿ ಚಕ್ ಚಕ್ ಅಂತ ಗೌನ್ ಮಾಡಿಸಿದ್ದೀನಿ. ಸೊ ಸತೀಶ್ ಅಕ್ಕನ ಮಗನ ಮನೆ ಗೃಹ ಪ್ರವೇಶ. ಹಿಂದಿನ ವ್ಲಾಗ್ ನೋಡಿದರೆ ನಿಮ್ಗೆ ಗೊತ್ತಿರುತ್ತೆ, ಸುಮಾರು ಒಂದು 2-3 ತಿಂಗಳ ಹಿಂದೆ ಅವ್ರದ್ದು ಗುದ್ಲಿ ಪೂಜೆ ವಿಡಿಯೋ ಹಾಕಿದ್ದೆ. ಸೊ ಮನೆ ಕಟ್ತಾ ಇದ್ದಾರೆ ಅಂತ, ಹೇಗೆ ಕಟ್ಟಿದ್ದಾರೆ, ಹೇಗೆ ಕಟ್ಟಿ ಫಿನಿಶ್ ಆಗಿದೆ ಅದ್ರದ್ದು ಇವತ್ತು ಮೀನ್ಸ್ ಅಂದರೆ ಚಪ್ರ ಹಾಕೋದು, ಕಂಬ ನೆಟ್ಟು ಚಪ್ರ ಹಾಕೋಂಥ ಡೇ. ಅಲ್ಲಿಗೆ ಹೋಗ್ತಾ ಇದ್ದೀವಿ. ಸಂಜೆ ಸಿಂಪಲ್ ವ್ಲಾಗ್ ಆಗಿರುತ್ತೆ. ಇವತ್ತಿಂದ ಗೃಹ ಪ್ರವೇಶ ತನಕ ವಿಡಿಯೋನ ಕಂಟಿನ್ಯೂ ಮಾಡ್ತೀನಿ. ಅಪ್ಪ ಅಮ್ಮ ಎಲ್ಲರೂ ಬರ್ತಾರೆ, ಪ್ರತಿಯೊಂದು ವಿಡಿಯೋ ಕ್ಲಿಪ್ಪಿಂಗ್ ಆ್ಯಡ್ ಮಾಡ್ತೀನಿ. ಸೊ ಬನ್ನಿ ಹೊರಡೋಣ. ವಿಕ್ಕಿ ಟ್ಯೂಷನ್ಗೆ ಹೋಗಿದ್ದ, ಬರ್ತಾ ಇದ್ದಾನೆ, ರೆಡಿ ಆಗ್ತಾ ಇದ್ದಾನೆ. ಸೊ ಅವನು ಕರ್ಕೊಂಡು ಫ್ಯಾಮಿಲಿ ಸಮೇತ ಹೊರಡ್ತಾ ಇರೋಂಥದ್ದು. ಸಿಂಪಲ್, ಏನು ಗ್ರ್ಯಾಂಡ್ ಇಲ್ಲ, ಒಂದೇ ರಾಮ್ಲೀಲಾ ಜುಮ್ಕಿ, ಒಂದು ಚೈನ್ ಅಷ್ಟೇ. ಹೋಗಿ ಬೇಗ ಹೋಗಿ ಬೇಗ ಬರೋದು, ಓಕೆನಾ? ಆ್ಯಕ್ಚುಲಿ ಸತೀಶು ಕೂಡ ಫ್ರೀ ಇರಲಿಲ್ಲ, ಅವ್ರಿಗೂ ನಮ್ಮ ಕೇಟ್ರಿಂಗಲ್ಲಿ ತುಂಬ ಕೆಲಸ ಇತ್ತು. ಆದ್ರೂ ಅವ್ರ ಅಕ್ಕ ಎಲ್ಲ ಕಾಲ್ ಮಾಡ್ತಾಯಿದ್ರು ಅಂತ ಹೇಳಿ ವಿಕ್ಕಿನ ಟ್ಯೂಷನಿಂದ ಬಂದಮೇಲೆ ನಾನು, ವಿಕ್ಕಿ ಮತ್ತು ಬಬ್ಲು, ಚಾರು, ಸತೀಶ್ ಫ್ಯಾಮಿಲಿ ಸಮೇತ ಹೊರಟ್ವಿ. ಈ ವಿಡಿಯೋ ನಾನು ಫುಲ್ ಗೃಹ ಪ್ರವೇಶ ತನಕ ಕಂಟಿನ್ಯೂ ಮಾಡ್ತೀನಿ. ದಯವಿಟ್ಟು ಬೇಜಾರಾಗಿದ್ದರೆ I'm really sorry, video delay ಆಗ್ತಾಯಿದೆ. ನಾನು day by day video upload ಮಾಡ್ತಾನೇ ಇದ್ದೀನಿ. ಎಡಿಟ್ ಮಾಡೋಕ್ಕೆ ನನಗೆ ಸ್ವಲ್ಪ ಟೈಮ್ ಬೇಕು, ಯಾಕಂದರೆ ಮಕ್ಕಳಿಗೆ ಇದು ಎಕ್ಸಾಮ್ ಟೈಮ್. ನನ್ನ ಮಗ 8th ಆಗಿರೋದ್ರಿಂದ ಅವನಿಗೆ ಪ್ರಿಪ್ರೇಟ್ರೀಸ್ ಎಲ್ಲ ಸ್ಟಾರ್ಟ್ ಆಗಿದೆ, ಆ್ಯನ್ಯುವಲ್ ಎಕ್ಸಾಮ್, ಪಬ್ಲಿಕ್ ಎಕ್ಸಾಮ್ ಕೂಡ ಇದೆ. ಸೊ ನಾನು ಅವನ ಕಡೆ ಇಂಟ್ರೆಸ್ಟ್ ಕೊಡಬೇಕಾಗಿದೆ. ಅದಕ್ಕಾಗಿ ಫೈನಲಿ ಮನೆ ಬಂದು ರೀಚ್ ಆದ್ವಿ. ಇದು ಸತೀಶ್ ಅಕ್ಕನ ಮಗನ ಹೊಸ ಗೃಹ ಪ್ರವೇಶದ ಮನೆ. ಈ ಮನೆಯೇ ಇವತ್ತು ಇನಾಗ್ರೇಷನ್ ಗೃಹ ಪ್ರವೇಶ ನಡೀತಾ ಇರೋದು. ಸೊ ಮನೆ ಮಾತ್ರ ತುಂಬ ಚೆನ್ನಾಗಿದೆ. 60-40 ಮನೆ, ತುಂಬ ಯೂನಿಕ್ ಆಗಿ ಕಟ್ಟಿದ್ದಾರೆ ಅಂತಲೇ ಹೇಳ್ಬೋದು. ಲೈಟಿಂಗ್ಸ್ ಆಗಿರ್ಬೋದು, ಮತ್ತು ಪ್ರತಿಯೊಂದು ತುಂಬ ಚೆನ್ನಾಗಿದೆ. ಎಲ್ಲ ಹೆಣ್ಮಕ್ಳಿಗೂ ಫಸ್ಟ್ ಕಣ್ಣಾಗೋದು ದೇವ್ರ ಮನೆ, ಕಿಚನ್. ನಾನು ತುಂಬ ಎಲ್ಲ ಡೀಪಾಗಿ ನೋಡ್ತಾ ಇದ್ದೆ. ಫೌಂಟೈನ್ ಥರ ಎಲ್ಲ ಮಾಡಿಸಿದ್ದಾರೆ. ನಾನು ಆದಷ್ಟು ಒಂದು ಸಣ್ಣ ಸಣ್ಣ ಕ್ಲಿಪ್ಪಿಂಗ್ ಆ್ಯಡ್ ಮಾಡ್ತಾಯಿದ್ದೀನಿ. ಅವರು ಚಪ್ರಶಾಸ್ತ್ರ ಮಾಡಬೇಕಿತ್ತು. ಚಪ್ರ ಎಲ್ಲ ಹಾಕಿ ಅದಕ್ಕೆ ಅಕ್ಕ ರಂಗೋಲಿ ಹಾಕೊಡಿ ಅಂತ ಕೇಳಿದ್ರು. ಹಾಗಾಗಿ ಅಲ್ಲೆಲ್ಲ ಪೇಂಟ್ ಅವರೆಲ್ಲ ತುಳಿದು ಎಲ್ಲ ಗಲೀಜು ಮಾಡಿದ್ರಲ್ಲ, ಫಸ್ಟಿಗೆ ಎಲ್ಲ ತೊಳ್ಕೊಂಬಿಡೋಣ ಅಂತ ತೊಳಿತಾ ಇದ್ದೀವಿ. ಮನೆ ಕಟ್ಟಿ ನೋಡು, ಮದುವೆ ಮಾಡಿ ನೋಡು ಅಂತ ಹಿರೀಕರು ಗಾದೆನೇ ಇದೆ. 60-40 ಮನೆ, ಅದು ಮೈಸೂರಲ್ಲಿ ಸೈಟ್ ತೆಗೆದು ಮನೆ ಕಟ್ಟೋದು ಸಾಮಾನ್ಯ ವಿಷಯ ಅಲ್ವೇ ಅಲ್ಲ. ಸೊ ನಿಜಕ್ಕೂ ತುಂಬ ಚೆನ್ನಾಗಿದೆ ಮನೆ, ತುಂಬ ಚೆನ್ನಾಗಿ ಕಟ್ಟಿದ್ದಾರೆ ಕೂಡ. ಅವರು ಗೌರ್ನಮೆಂಟ್ ಜಾಬಲ್ಲಿರೋ ಅಂಥದ್ದು. ನನಗಂತೂ ತುಂಬ ಇಷ್ಟ ಆಯಿತು ಎಸ್ಪೆಷಲಿ ಮನೆ, ಯಾಕಂದರೆ ಯುನಿಕ್ ಥೀಮಲ್ಲಿದೆ. ಸೊ ಎಲ್ಲ full duplex. Full home tour ನನಗೆ ಮಾಡೋಕ್ಕಾಗಲಿಲ್ಲ, I am really sorry. ಇನ್ನೊಂದ್ಸಲಿ ಯಾವಾಗಲಾದರೂ ಮನೆ ಹೇಗಿದೆ ಏನು ಎತ್ತ ನಿಮ್ಗೆ ಯಾರಿಗಾದ್ರೂ ಕಟ್ಟಿಸ್ಕೊಳಕ್ಕೆ ಐಡಿಯಾ ಇದ್ದರೆ ಕಮೆಂಟಲ್ಲಿ ಹೇಳಿ. ಹೋಮ್ ಟೂರ್ ಬೇಕಿದ್ದರೆ ತಿಳಿಸಿ. ಇನ್ನೊಂದ್ಸಲಿ ನಾನು ನಿಜವಾಗ್ಲೂ ಡೀಟೇಲಾಗಿ ನಾನು ಒಂದ್ಸಲಿ ಮಾಡ್ತೀನಿ. ಸೊ ಎಲ್ಲರೂ ರೆಡಿ ಮಾಡಿಕೊಂಡು ರಂಗೋಲಿ ಎಲ್ಲ ಹಾಕಾದ್ಮೇಲೆ ಪೂಜೆಗೆಲ್ಲ ಅನುವು ಮಾಡ್ಕೋತಾ ಇದ್ದೀವಿ. ಅವರೆಲ್ಲರೂ ಅವರಮ್ಮ, ಅವರಕ್ಕ, ಇವರು ಹರೀಶ್ ಈಗ ಪೂಜೆಗೆ ಬಂದ್ರಲ್ಲ, ಸತೀಶ್ ಅಕ್ಕನ ಮಗ ಇವರೇನೆ. ಎಲ್ಲರೂ ಏನೇನು ಬೇಕು ಚಪ್ರಕ್ಕೆ ಪೂಜೆ ಮಾಡೋಕ್ಕೆ ಎಲ್ಲನೂ ರೆಡಿ ಮಾಡಿಕೊಂಡ್ರು. ನಾನು ಒಂದು ಸಿಂಪಲಾಗಿ ಪುಟ್ಟ ರಂಗೋಲಿನೇ ಹಾಕಿದ್ದೆ. ನನಗೆ ಎಸ್ಪೆಷಲಿ ರಂಗೋಲಿ ಹಾಕೋದು, ರಂಗೋಲಿ ಬಿಡಿಸೋದು ಅದು ತುಂಬ ಇಷ್ಟ. ನಿಮ್ಮೆಲ್ರಿಗೂ ಗೊತ್ತು, ನೀವೆಲ್ಲರೂ ನನಗೆ ಹೇಳ್ತಿರ್ತೀರಾ ಸಿಸ್ ರಂಗೋಲಿದು ಒಂದು ಸಪ್ರೇಟ್ ವಿಡಿಯೋ ಮಾಡಿ ಅಂತ. I hope ನೀವು ಅರ್ಥ ಮಾಡ್ಕೋತೀರಾ ಅಂತ. ನನಗೆ ನಿಜಕ್ಕೂ ಟೈಮ್ ಇಲ್ಲ, ಖಂಡಿತವಾಗ್ಲೂ ಫ್ರೀ ಮಾಡಿಕೊಂಡು ನಿಮಗೆ ಬೇಜಾರು ಮಾಡೋಕ್ಕೆ ನಂಗೆ ಇಷ್ಟ ಇಲ್ಲ, ಮಾಡ್ತೀನಿ. ಸ್ವಲ್ಪ ಟೈಮ್ ಕೊಡಿ ಅಂತ ಅಷ್ಟೇ ನಾನು ಕೇಳ್ಕೊತಾ ಇರೋದು. ನಿಮ್ಮ ಪ್ರೀತಿ ವಿಶ್ವಾಸ ಮಚ್ ಮಚ್ ಲವ್ ಬೇಕು ನನಗೆ. ಪ್ಲೀಸ್ ವ್ಯೂಸ್ ಕೊಡಿ, ಏನಾದರೂ ತಪ್ಪಿದ್ರೆ ನಂಗೆ ಹೇಳಿ, ನಾನು ತಿದ್ಕೋತೀನಿ. ಸೊ ರಂಗೋಲಿ ಹೇಗಿದೆ, ನಾನು ಹಾಕಿರೋ ಕಲರ್ ಪಿಂಕ್ ಪರ್ಪಲ್ ಕಲರ್ ಎಲ್ಲ ಯೂಸ್ ಮಾಡಿ ರಂಗೋಲಿ ಬಿಡಿಸಿದ್ದೆ. ಹೇಗಿದೆ ಕಮೆಂಟಲ್ಲಿ ತಿಳಿಸಿ. ಪೂಜೆ ಕೂಡ ಸ್ಟಾರ್ಟ್ ಆಯಿತು. ಮೊಸರು, ತುಪ್ಪ, ಜೇನುತುಪ್ಪ, ಹಾಲು ಎಲ್ಲ ಬಿಟ್ಟು ಚಪ್ರಕ್ಕೆ ಪೂಜೆ ಮಾಡೋಂಥದ್ದು. ಇದು ಅವರ ಮಾಸ್ಟರ್ ಬೆಡ್ರೂಮ್, ಅಂದರೆ ಡ್ಯೂಪ್ಲೆಕ್ಸ್ ಹೌಸ್ ಅಲ್ವಾ. ಸೊ ಇದು TV cabinet. ಸಣ್ಣ ಸಣ್ಣ ಕ್ಲಿಪ್ಪಿಂಗ್ ಆ್ಯಡ್ ಮಾಡಿದ್ದೀನಿ. ಇನ್ನೂ ತುಂಬ ಕೆಲಸನೇ ಇದೆ ಅಂತಲೇ ಹೇಳ್ಬೋದು. ಒಳಗೆ ಡ್ರೆಸ್ಸಿಂಗ್ ಟೇಬಲ್, ಡ್ರೆಸ್ಸಿಂಗ್ ಮಿರರ್ ಎಲ್ಲನೂ ಒಳಗಡೆ ಇದೆ. ಅಟ್ಯಾಚ್ ಟಾಯ್ಲೆಟ್ ಕೂಡ ಇದೆ. ಇದು ಬಾಲ್ಕನಿ, ಅಂದರೆ ಮುಂದೆಗಡೆ ಪೋರ್ಟಿಕೋ ಹೋಗೋಕ್ಕೆ. ಇದು ಮಕ್ಕಳಿಗೆ ಸ್ಟಡಿ ರೂಮ್ ಅಂತ ಮಾಡಿದ್ದಾರೆ ಸಪ್ರೇಟಾಗಿ. ನನಗೆ ಆ್ಯಕ್ಚುಲಿ ಹೇಳ್ಬೇಕಂದ್ರೆ ಈ ಥೀಮ್ ತುಂಬ ಇಷ್ಟ ಆಯಿತು. ನನಗೆ ನನ್ನ ಮಕ್ಕಳು ಓದೋಕ್ಕೆ ಅಂತಂದರೆ TV ಮೇಲೆ ಕಾನ್ಸಂಟ್ರೇಷನ್, ಸೋಫಾ ಮೇಲೆ ಕೂತ್ಕೋತಾರೆ. ಸೊ ಈ ಥರ ಒಂದು ಸಪ್ರೇಟ್ ರೂಮ್ ಓದೋಕ್ಕೆ ಸ್ಟಡಿ ರೂಮ್ ಅಂತ ಇದ್ಬಿಟ್ರೆ ಹಾಕಿ ಕೂಡಾಕಿ ಲಾಕ್ ಮಾಡ್ಬೋದು. ಈ ಥೀಮ್ ನಿಜಕ್ಕೂ ನಂಗೆ ತುಂಬ ಇಷ್ಟ ಆಯಿತು. ಸೊ ಅದಕ್ಕೋಸ್ಕರ ಅದು ಕಂಪ್ಲೀಟ್ ವೀಡಿಯೋ ಮಾಡ್ಕೊಂಡಿದ್ದೀನಿ. ಸತೀಶ್ಗೆ ತೋರಿಸ್ಬೇಕು ಅನ್ನೋ ಉದ್ದೇಶಕ್ಕೇ ನಾನು ಮಾಡ್ಕೊಂಡಿರೋಂಥದ್ದು. ಇದು ಒಂದು ಬಾಲ್ಕನಿ ಸಿಟ್ಔಟ್ ಥರ, ಏನಾದರೂ ಫಂಕ್ಷನ್ಸ್, ಬರ್ಡೇ ಪಾರ್ಟೀಸ್ ಎಲ್ಲ ಮಾಡ್ಕೋಬೋದು. ಬಟ್ ಇವ್ರ ಹಾಲೇ ತುಂಬ ದೊಡ್ಡದಾಗಿದೆ, ಹಾಲಲ್ಲೂ ಕೂಡ ಮಾಡ್ಕೊಬೋದು. ಇನ್ನೂ ತುಂಬ ಕೆಲಸ ಇದೆ ಪಾಪ ಅವರಿಗೆ. ಹರಿಬರಿಲಿ ಗೃಹ ಪ್ರವೇಶ ಮಾಡಿಕೊಂಡ್ರು. ಇನ್ನೂ ತುಂಬ ಸ್ಪೇಸ್ ಬಿಟ್ಕೊಂಡಿದ್ದಾರೆ. ಮುಂದಕ್ಕೆ ಮಾಡ್ಕೊಳ್ಳೋ ಒಂದು ಐಡಿಯಾ ಕೂಡ ಇದೆ ಅಂತೆ ಅವರಿಗೆ. ಹಾಗಾಗಿ ಮುಂದೆಗಡೆ ಜಾಗ ಎಲ್ಲ ಬಿಟ್ಕೊಂಡಿದ್ದಾರೆ. ತುಂಬ ಗಾಳಿ ಬೆಳಕು ವಿಶಾಲವಾಗಿದೆ ಮನೆ. ಗಾಳಿ ಬೆಳಕಿಗೆ ಯಾವುದೇ ರೀತಿ ಕುಂದುಕೊರತೆ ಏನಿಲ್ಲ. ಇದು ಸತೀಶ್ ಅಕ್ಕ ನೋಡಿ, ಅವರು ಕೀ ತೆಗಿತೀನಿ ಬಾ ಶ್ವೇತಾ, ಮೇಲೆಲ್ಲ ನೋಡು ಅಂತ ಕರೀತಾ ಇದ್ರು. ನಾನು ಆ್ಯಕ್ಚುಲಿ ತುಂಬ ತಿಂಗಳಾಗಿತ್ತು ನಾನು ಹೋಗಿರಲಿಲ್ಲ, ನೋಡಿರಲಿಲ್ಲ ಆ್ಯಕ್ಚುಲಿ. ಸೊ ಹಾಗಾಗಿ ಮೇಲೆಲ್ಲ ನೋಡು ಬಾ ಶ್ವೇತಾ ಅಂತೆಲ್ಲ ಕರ್ಕೊಂಡು ಹೋಗ್ತಾಯಿದ್ರು. ಇನ್ನೂ ಬೇಜಾನ್ ಕೆಲಸ ಇದೆ, ಮನೆ ಮಾಡಿಸ್ಕೊಳ್ಳೋದಲ್ಲ, ಅದನ್ನೆಲ್ಲ ಕ್ಲೀನ್ ಮಾಡಿ ಮೇಂಟೈನ್ ಮಾಡೋದು ಇರೋದು ದೊಡ್ಡ ಟಾಸ್ಕ್. ಹೆಣ್ಮಕ್ಳು ಖುಷಿಲಿ ದೊಡ್ಡ ಮನೆ ಬೇಕು ಅಂತ ಮಾಡಿಸ್ಕೊಂಡ್ಬಿಡ್ತೀವಿ ಆಮೇಲೆ. ಸೊ ಅಲ್ಲೆಲ್ಲ ಮುಗಿಸ್ಕೊಂಡು ರಾತ್ರಿ 9:30 ಹಾಗೆ ಹೋಯ್ತು. ಸೊ ಮನೆಗೆ ಬಂದಿದ್ದಾಯಿತು, ಯಾಕಂದರೆ ನಾಳೆ ಬೆಳಗ್ಗೆ ಮಕ್ಕಳಿಗೆ ಎಕ್ಸಾಮ್ಸ್ ಇದೆ. ಸೊ ಇವನು ಏನೋ ನಾನು ಹೋಮ್ ಮೇಡ್ ಐಸ್ ಕ್ರೀಮ್ ಮಾಡಿದ್ದೀನಿ ಅಂತ ಹೇಳಿ ಐಸ್ ಕ್ರೀಮ್ ಟಿಕ್ ಟಾಕ್ ಎಲ್ಲ ಹಾಕಿ ಐಸ್ ಕ್ರೀಮ್ ಮಾಡಿದ್ದ. ಅಂದರೆ ಹೋಗೋವಾಗ ಫ್ರಿಜ್ಜಲ್ಲಿ ಇಟ್ಟು ಬಂದಿದ್ದ, ಅದು ಬರೋಷ್ಟೆಲ್ಲ ಆಗಿತ್ತು. ಅದನ್ನು ಟೇಸ್ಟ್ ಮಾಡು ಮಮ್ಮಿ ಅಂತ ತಂದು ಕೊಡ್ತಾ ಇದ್ದಾನೆ. ಸೊ ಹೀಗೆ ವೀಡಿಯೋನ ನಾಳೆ ತನಕ ಕಂಟಿನ್ಯೂ ಮಾಡ್ತೀನಿ, ಯಾಕಂದರೆ 9:30 ಆಗಿತ್ತು ನಾವು ಬಂದಾಗಲೇ. ಸೊ ಹಾಗಾಗಿ ಊಟ ಮಾಡಿ ಮಲಗಿ ಮತ್ತೆ ನಾನು ಬೆಳಗ್ಗೆ 4:30ಗೆ ಎದ್ದೇಳಬೇಕಾಗಿತ್ತು. ಹಾಗಾಗಿ ಸ್ಟೇ ಟ್ಯೂನ್, ಬೆಳಗ್ಗೆ ವೀಡಿಯೋ ಕಂಟಿನ್ಯೂ ಮಾಡ್ತೀನಿ friends.
Hi friends, very good morning. ಮತ್ತೆ ಒನ್ಸ್ ಅಗೇನ್ welcome back. Time ಬಂದು 11 ಗಂಟೆ. ಇವಾಗ ತಿಂಡಿ ತಿಂತಾ ಇದ್ದೀನಿ. ಮೇಥಿ ಅಂದರೆ ಮೆಂತ್ಯ ಸೊಪ್ಪು, ಜೋಳದ ಹಿಟ್ಟು, ಗೋಧಿ ಹಿಟ್ಟು ಎಲ್ಲ ಹಾಕಿ ಮಾಡಿರೋಂಥ ಚಪಾತಿ ಅಥವಾ ರೊಟ್ಟಿ ಅಂತಲೂ ಕರಿಬೋದು. ನಾ ಚಪಾತಿ ಥರನೇ ಸುಟ್ಟಿದ್ದೀನಿ, ಲಟ್ಸಿದ್ದೀನಿ. ಜೊತೆಗೆ ಅಲಸಂದೆ ಕಾಳಿನ ಉಸ್ಲಿ, ಜೊತೆಗೆ ಎಣ್ಗಾಯಿ. ಇದಿಷ್ಟು ಇವತ್ತು ನಾನು ಪ್ರಿಪೇರ್ ಮಾಡಿರೋಂಥದ್ದು.
ಇಷ್ಟೊತ್ತಾಯಿತು, ನಾನು ಇನ್ನೂ ತಿಂಡಿ ಸ್ಟಾರ್ಟೇ ಮಾಡಿಲ್ಲ. ಇವಾಗ ಪ್ಲೇಟ್ಗೆ ಹಾಕೊಂಡು ಕೂತ್ಕೊಂಡಿದ್ದೀನಿ, ಇವಾಗ ತಿನ್ನಬೇಕು. ರಾತ್ರಿಯಿಂದ ನಿನ್ನೆಯಿಂದ ಆ್ಯಕ್ಚುಲಿ ವೀಡಿಯೋ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ರಾತ್ರಿ ಬಂದಾಗ ತುಂಬ ಲೇಟ್ ಆಗಿತ್ತು, ವೀಡಿಯೋ ಕಂಟಿನ್ಯೂ ಮಾಡೋಕ್ಕಾಗಲಿಲ್ಲ. ಸೊ ಬೆಳಗ್ಗೆಯಿಂದ ಏನೇನಾಯಿತು ಒಂದು ಸಣ್ಣ ಸಣ್ಣ ಕ್ಲಿಪ್ಪಿಂಗ್ನ ಆ್ಯಡ್ ಮಾಡ್ತೀನಿ, ನೋಡ್ಕೊಂಡು ವಾಪಸ್ ಬನ್ನಿ. ವಿಡಿಯೋ ಹೀಗೆ ಕಂಟಿನ್ಯೂ ಮಾಡ್ತೀನಿ, ಸ್ಟೇ ಟ್ಯೂನ್. ಮನೆ ಗೃಹ ಪ್ರವೇಶದ ವ್ಲಾಗ್ ಆಗಿರುತ್ತೆ ಇದು. ಏನು ಗಿಫ್ಟ್ ತೊಗೊಂಡಿಲ್ಲ, ಇನ್ನು ಏನು ಗಿಫ್ಟ್ ಕೊಡೋದು ಅದೇ ಒಂದು ಟೆನ್ಷನ್ ಯೋಚನೆ ಮಾಡ್ತಾಯಿದ್ದೀವಿ. ಸತೀಶ್ ಇಲ್ಲ, ಮಾರ್ಕೆಟ್ಗೆ ಹೋಗಿದ್ದಾರೆ ಆ್ಯಕ್ಚುಲಿ. ಸೊ ಇಲ್ಲಿ ನೋಡಿ, ಸಣ್ಣ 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 ಗುಳ್ಳೆಗಳಾಗ್ಬಿಟ್ಟಿದೆ ಲಿಪ್ಸ್ ಮೇಲೆ, ಅಪ್ಪರ್ ಲಿಪ್ಸ್ ಮೇಲೆ. ಯಾಕಂತ ಗೊತ್ತಿಲ್ಲ, ಹೀಟ್ಗಾ ಅಂತ. ನನ್ನ ಮಗ ಏನಂತ ರೇಗಿಸ್ತಾ ಇದ್ದ ಗೊತ್ತಾ ಬೆಳಗ್ಗೆಯಿಂದ, ಪಲ್ಲಿ ಸುಸು ಮಾಡಿದೆ ಮಮ್ಮಿ ನಿನ್ನ ತುಟಿಗೆ ಅಂತ ರೇಗಿಸ್ತಾ ಇದ್ದ. ಸೊ ಏನಕ್ಕಾಗಿದೆ ನಿಮ್ಗೇನಾದರೂ ಎಕ್ಸಾಕ್ಟಾಗಿ ರೀಸನ್ಸ್ ಗೊತ್ತಿದ್ದರೆ ಕಮೆಂಟಲ್ಲಿ ತಿಳಿಸಿ. ನಾನು ಅಂದ್ಕೊಂಡಿದ್ದೀನಿ ಇದು ಮೋಸ್ಟ್ ಪ್ರಾಬಬ್ಲಿ ಸ್ಟ್ರೇನ್ ಆದಾಗ, ಬಾಡಿ ಫುಲ್ಲು ಮೈಕೈ ನೋವೆಲ್ಲ ಬಂದಾಗ ಜ್ವರ ಬಂದಂಗೆ ಆಗುತ್ತಲ್ಲ, ಸೊ ಆಗ ಆಗ ಜ್ವರದೊಪ್ಪಳೆ ಅಥವಾ ಪಲ್ಲಿ ಸುಸು ಮಾಡಿರೋದ ಅಥವಾ ಹೀಟ್ಗಾಗಿರೋದ, ಸೋ ಮೆನಿ ಕನ್ಫ್ಯೂಸಸ್. ತಿಂಡಿ ಮುಗಿಸ್ತೀನಿ, ವಿಡಿಯೋ ಹೀಗೆ ಕಂಟಿನ್ಯೂ ಮಾಡ್ತೀನಿ, ಸ್ಟೇ ಟ್ಯೂನ್.
ಬೆಳಗ್ಗೆ 4:30ಗೆ ಎದ್ದು ಬಾಗಿಲೆಲ್ಲ ಕ್ಲೀನ್ ಮಾಡಿ, ಕಸ ಗುಡಿಸಿ, ಬಾಗಿಲು ರಂಗೋಲಿ ಹಾಕಿ, 1 ಅವರ್ ವಾಕಿಗೆ ಹೋಗಿ, ಅಲ್ಲಿಂದ ಬರೋವಾಗ ನನಗೆ ಒಂದಿಷ್ಟು ಜನ ಫ್ರೆಂಡ್ಸ್ ಸಿಕ್ಕಿದ್ದಾರೆ. ನಾನು ಬರೋ ದಾರಿನೇ ಪಾಪ ಕಾಯ್ತಾ ಇರ್ತಾರೆ. ಅವರಿಗೆಲ್ಲ ನಾನು ಬಿಸ್ಕೆಟ್ ಹಾಕೋಂಥದ್ದು, ಬ್ರೆಡ್ ಹಾಕೋಂಥದ್ದು ಡೈಲಿ. ಸೊ ಇದಂತೂ ನಮ್ಮ ಮನೆ ನಿಯರ್ ಬೈಯೇ ಹುಡ್ಕೊಂಬಂದ್ಬಿಡುತ್ತೆ ನನ್ನನ್ನು. ಒಂದಿನ ನಾನು ವಾಕ್ ಹೋಗಿಲ್ಲ ಅಂತಂದರೂ ನಮ್ಮ ಮನೆ ರೋಡ್ಗೆ ಬರುತ್ತೆ. ಸೊ ಹಾಗಾಗಿ ಸುಮಾರು ಜನ ಕಮೆಂಟ್ ಮಾಡ್ತಿದ್ರಿ ಇನ್ಸ್ಟಾದಲ್ಲಿ, ಸ್ವೀಟ್ ಬಿಸ್ಕೆಟ್ ಎಲ್ಲ ಹಾಕಬೇಡಿ ನಾಯಿಗೆ ಅಂತ. ಇಲ್ಲ, ನಾನು ಮಾರಿಗೋಲ್ಡ್ ಬಿಸ್ಕೆಟೇ ಹಾಕೋದು. ನನಗೂ ಗೊತ್ತು ಅದಕ್ಕೆಲ್ಲ ಹೊಟ್ಟೆ ನೋವು ಬರುತ್ತೆ, ಜೀರ್ಣ ಆಗಲ್ಲ ಅಂತ. ಪಾಪ ರೋಡ್ ಸೈಡ್ ನಾಯಿಗಳು ಅಂತಂದರೆ ಅಷ್ಟೊಂದು ಕಂಡಮ್ ಮಾಡಲ್ಲ ನಾನು. ನಾಯಿಗಳು ಬೀದಿ ನಾಯಿ ಆಗಲಿ ಅಥವಾ ಸಾಕಿರೋ ನಾಯಿ ಆಗಲಿ, ಹೆಲ್ತ್ is wealth ಅಲ್ವಾ? ಸೊ ಅದರ ಆರೋಗ್ಯ ಹಾಳಾದರೆ ಯಾರು ಬರ್ತಾರೆ ನೋಡ್ಕೊಳ್ಳೋಕ್ಕೆ? ನನಗೂ ಅದರ ಅರಿವಿದೆ. Thank you, ನೀವು ಕಮೆಂಟ್ ಮಾಡಿದ್ದು ತಪ್ಪು ಅಂತ ಅಲ್ಲ, ಬಟ್ ಅದು ನಾನು ಹಾಕೋದು ಮಾರಿಗೋಲ್ಡ್ ಬಿಸ್ಕೆಟ್. ಅದು ಒಂದು ಕ್ಲಾರಿಫೈ ಇರಲಿ ಅಂತ ನಾನು ಅದನ್ನು ಹೇಳ್ತಾ ಇದ್ದೀನಿ ಅಷ್ಟೇ. ಅದು ಬಿಟ್ಟರೆ ಬೇರೆ ಏನಿಲ್ಲ. ಎಲ್ಲ ಮುಗಿಸ್ಕೊಂಡು ಮನೆಗೆ ಹೊರಡೋಂಥ ಟೈಮ್ ಆದರೂ ಕೂಡ ನನ್ನನ್ನು ಬಿಟ್ಟಿಲ್ಲ ಅವನು.
ಬಾಯ್, ನಾಳೆ ನಾಳೆ. ಬಾಯ್ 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 ಕಣೋ ಗುಂಡ. ಇದು ಮಾತ್ರ ಹೋಗಲ್ಲ, ಇದಕ್ಕೆ ಸಮಾಧಾನನೇ ಆಗಲ್ಲ ಇದಕ್ಕೆ. ಹೋಗು ಸಾಕು, ನಾಳೆ ಕೊಡ್ತೇನೆ. ಸಾಕು, ಮುಟ್ಬೇಡ ಬಾ ಕೈಯಲ್ಲಿ.
ಮನೆಗೆ ಬಂದ ತಕ್ಷಣ ಸ್ಟ್ರಾಂಗ್ ಕಾಫಿ ಕುಡಿಬೇಕು ಅನ್ನಿಸ್ತಾ ಇತ್ತು. ಹಾಲು ಕಾಯಕ್ಕಿಟ್ಟು ಕಾಫಿ ಮಾಡಿದೆ. ಮಕ್ಕಳಿಗೂ ಸುಧಾ ಹಾಲು ಮತ್ತು ಹಾರ್ಲಿಕ್ಸ್ ಎಲ್ಲ ಮಾಡಿ ಕಪ್ಪಿಗೆ ಹಾಕ್ದೆ. ಏನು ಬ್ರೇಕ್ಫಾಸ್ಟ್ ಮಾಡೋದು ಅಂತ ನೋಡ್ತಾ ಇದ್ದೆ. ಮೆಂತ್ಯ ಸೊಪ್ಪಿತ್ತು ಫ್ರಿಜ್ಜಲ್ಲಿ, ಸೊ ತೆಗೆದಿಟ್ಟು ಜೋಳದ ಹಿಟ್ಟು ಮತ್ತು ಗೋಧಿ ಹಿಟ್ಟು ಎರಡೂ ಹಾಕಿ ರೊಟ್ಟಿ ಅಥವಾ ಚಪಾತಿ ಥರ ಲಟ್ಸೋಣ ಅಂದ್ಕೊಂಡೆ. ಸ್ವಲ್ಪ ಅದಕ್ಕೆ ಉಪ್ಪು, ಜೀರಿಗೆ, ನೈಸಾಗಿ ಚಾಪ್ ಮಾಡಿರೋಂಥ ಮೆಂತ್ಯ ಸೊಪ್ಪು ಎಲ್ಲ ಹಾಕ್ಕೊಂಡು ಸ್ವಲ್ಪ ಜೀರಿಗೆ ಹಾಕ್ಕೊಂಡಿದ್ದೀನಿ, ಸ್ವಲ್ಪ ಆಯಿಲ್ ಕೂಡ ಹಾಕ್ಕೊಂಡೆ, ಸ್ವಲ್ಪ ಮೊಸರು ಹಾಕ್ಕೊಂಡಿದ್ದೀನಿ. ಹಾಕ್ಕೊಂಡು 1 ಕಪ್ ಜೋಳದ ಹಿಟ್ಟು, 1 ಕಪ್ ಗೋಧಿ ಹಿಟ್ಟು ಎರಡೂ ಹಾಕಿ ಒಂದು ಮೀಡಿಯಮ್ ಕನ್ಸಿಸ್ಟೆನ್ಸಿ, ಅಂದರೆ ಚಪಾತಿ ಕಲಸೋ ರೀತಿ, ಗಟ್ಟಿನೂ ಅಲ್ಲ ತೆಳುವೂ ಅಲ್ಲ. ಇದನ್ನು ಕೈಯಲ್ಲಿ ಬಡಿದು ಕೂಡ ರೊಟ್ಟಿ ಮಾಡ್ಬೋದು, ಇದನ್ನು ಲಟ್ಸಿ ಚಪಾತಿ ಥರ ಮಾಡ್ಬೋದು. ಆ ಥರ ಮಾಡೋಣ ಅಂತ, ಜೊತೆಗೆ ಹಳಸಂದೆ ಕಾಳಿನ ಉಸ್ಲಿ ಮಾಡೋಣ ಅಂತ ರಾತ್ರಿನೇ ನೆನೆಸಿದ್ದೆ, ಬೇಯಿಸ್ಕೊಂಡು ಒಗ್ಗರಣೆ ಹಾಕಿದ್ದೆ. ಸಿಂಪಲ್, ಸಾಸಿವೆ, ಜೀರಿಗೆ, ಕಡಲೆಬೇಳೆ, ಉದ್ದಿನಬೇಳೆ, ಕರಿಬೇವು, ಒಂದು ಈರುಳ್ಳಿ, ಬೇಯಿಸಿಟ್ಟಿರೋಂಥ ಅಲಸಂದೆ ಕಾಳು, ಸ್ವಲ್ಪ ಕಾಯಿ ತುರಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪು ಗಾರ್ನಿಷ್ಗೆ, ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿದ್ರೆ ಅಲಸಂದೆ ಕಾಳಿನ ಉಸ್ಲಿ ರೆಡಿ ಆಗುತ್ತೆ. ನಿಂಬೆಹಣ್ಣು ಹಾಕಿದ್ರೆ ಅದ್ರ ರುಚಿನೇ ಬೇರೆ ಥರ ಇರುತ್ತೆ. ಸೊ ಹಾಗಾಗಿ ಈ ಕಡೆ ನಾನು ಏನು ಮೆಂತ್ಯ ಸೊಪ್ಪಿನ ಚಪಾತಿ ರೆಡಿ ಮಾಡ್ಕೋತಾ ಇದ್ದೀನಿ.
ಅದನ್ನು ಲಟ್ಟಿಸ್ದೆ ಈ ಸಲ ನಾನು ಒಂದೊಂದು ಸಲಿಗೆ ಒಂದೊಂದು ಥರ ಕೈಯಲ್ಲಿ ಬಡಿದು ಕೂಡ ಮಾಡ್ತೀನಿ. ಅದಕ್ಕೆ ಕಾಂಬಿನೇಷನ್ ಆಗಿ ಬದನೆಕಾಯಿ ಎಣ್ಗಾಯಿ ಕೂಡ ಸಿಂಪಲ್ ಅಂದರೆ ಸಿಂಪಲ್ಲಾಗಿ ಎರಡೇ ಎರಡು ಬದನೆಕಾಯಿ ಹಾಕಿ ಕಾಯಿ ಕಡಲೆ ರುಬ್ಬಾಕಿ ಮಾಡಿದೆ. ಚಪಾತಿ ಮಾತ್ರ ತುಂಬ ಸಾಫ್ಟಾಗಿತ್ತು. ಸ್ಯಾಟರ್ಡೆ ಆಗಿರೋದ್ರಿಂದ ಸ್ನ್ಯಾಕ್ ಬೇಕೇ ಬೇಕು. ಹಾಗಾಗಿ ಬ್ರೆಡ್ ಟೋಸ್ಟ್ ಮಾಡೋಣ ಅಂತ ತುಪ್ಪ ಹಾಕಿ ಹೆಂಚೇನು ಇಟ್ಕೊಂಡಿದ್ದೆ ಅದ್ರ ಮೇಲೇ ಫ್ರೈ ಮಾಡ್ತಾಯಿದ್ದೆ. ಟೋಸ್ಟ್ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು, ಚೂರು ಮೆಣಸು ಪುಡಿ, ಕಾಳು ಮೆಣಸನ್ನು ನುರ್ಕ ಹಾಕಿ ಮಾಡಿದ್ರೆ ಇನ್ನೂ ಚೆನ್ನಾಗಿರುತ್ತೆ. ಸೊ ಹಾಗಾಗಿ ಬ್ರೆಡ್ ಟೋಸ್ಟು ಕೂಡ ರೆಡಿ ಮಾಡಿ ಮಕ್ಕಳಿಗೆ ತಿಂಡಿ ಕೊಟ್ಟು ಪ್ಲೇಟ್ಗೆ ಹಾಕಿ, ಅವರಿಬ್ಬರು ಟ್ಯೂಷನ್ ಮುಗಿಸ್ಕೊಂಡು ಬಂದ ವಿಕ್ಕಿ, ಅವನಿಗೂ ಕೈಕಾಲು ಮುಖ ತೊಳಸಿ ತಿಂಡಿ ಕೊಟ್ಟೆ. ನನ್ನ ಮಗಳಂತೂ ಎಂಜಾಯ್ ಮಾಡ್ಕೊಂಡು ತಿಂತಾಯಿದ್ಲು, ಅವಳಿಗೆ ತುಂಬ ಇಷ್ಟ ಆಗಿತ್ತು ಅದು. ಆ್ಯಕ್ಚುಲಿ ಡಬ್ಬಿ ಕೂಡ ಅಂದರೆ ಇವತ್ತು ಸ್ಯಾಟರ್ಡೆ ಆಗಿರೋದ್ರಿಂದ ಸ್ನ್ಯಾಕ್ ಕೂಡ ಕಟ್ಟಿ ಅಡುಗೆ ಮನೆ ಚಪಾತಿ ರೊಟ್ಟಿ ಮಾಡಿದ ದಿನ ಫುಲ್ ಗಬ್ಬಾಗ್ಬಿಡುತ್ತೆ. ಸೋಪ್ ಆಯಿಲ್ ಹಾಕ್ಕೊಂಡು ಎಲ್ಲ ಬೇಗ ಬೇಗ ನೀಟಾಗಿ ಕ್ಲೀನ್ ಮಾಡಿಕೊಂಡು ಅವಳಿಗೆ ಜುಟ್ಟು ಕಟ್ಟಿ ಶೂಸ್ ಎಲ್ಲ ಕೊಟ್ಟು ಅವರೆಲ್ಲ ಶೂಸು ಸಾಕ್ಸ್ ಹಾಕೊಂಡ್ಮೇಲೆ ವ್ಯಾನ್ ಕೂಡ ಬಂತು. ಅವರಿಬ್ಬರು ಸ್ಕೂಲಿಗೆ ಹೋಗೋ ಅಷ್ಟರಲ್ಲಿ ಅವನದು ಮಮ್ಮಿ ನಂದು ಮಾರ್ಚ್ ಫಸ್ಟ್ ಇದೆ ನೋಡು ಮಮ್ಮಿ ನೋಡು ಮಮ್ಮಿ ಅಂತ ವ್ಯಾನಲ್ಲಿ ಕೂಡ ಅದೇ ಮಾತುಕತೆ ಅಂತೆ. ಅವರೆಲ್ಲ ಸ್ಕೂಲಿಗೆ ಹೋದ್ಮೇಲೆ ನಾನು ಫ್ರೆಶ್ ಅಪ್ ಆಗಿ ಮನೇಲಿ ಪೂಜೆ ಮಾಡಿ ನಮ್ಮ ಬಾಸ್ನ ಮೀಟ್ ಮಾಡೋಣ ಅಂತ. ಯಾಕಂದರೆ ಇದು ಸ್ಯಾಟರ್ಡೆ ಅಲ್ವಾ. ಸೊ ಜೈ ಶ್ರೀರಾಮ್, ಜೈ ಹನುಮಂತರಾಯ. ದೇವಸ್ಥಾನಕ್ಕೆ ಕೂಡ ಬಂದೆ. ಏನೋ ಒಂಥರ ಪಾಸಿಟಿವ್ ವೈಬ್ಸ್ ನನಗೆ ದೇವಸ್ಥಾನಕ್ಕೆ ಬಂದರೆ. ವಾರಗಳಲ್ಲ, ಬೇಕಿದ್ರೆ ಡೈಲಿ ದೇವಸ್ಥಾನಕ್ಕೆ ನನ್ನನ್ನು ಯಾರಾದರೂ ಒಬ್ರು ಕರ್ಕೊಂಡು ಹೋಗಂಗಿದ್ದಿದ್ರೆ ಡೈಲಿ ಎಷ್ಟು ದೇವಸ್ಥಾನ ಇದೆಯೋ ಮೈಸೂರಲ್ಲಿ ಅಷ್ಟು ದೇವಸ್ಥಾನ ಸುತ್ತಿರ್ತಿರ್ತೀನಿ. ಅಷ್ಟು ಇಷ್ಟ ನನಗೆ ನಿಜಕ್ಕೂ. ಏನೋ ಒಂಥರ ನನಗೆ ಒಂದಿನ ಹೋಗಿಲ್ಲ ಅಂತಂದರೆ ಎಷ್ಟೊತ್ತಿಗೆ ನಾಳೆ ವಾರ ಬರುತ್ತಪ್ಪ, ಎಷ್ಟೊತ್ತಿಗೆ ನಾನು ಹೋಗ್ತೀನಪ್ಪ ಅಂತ ನಂಗೆ ಫೀಲ್ ಆಗ್ತಾ ಇರುತ್ತೆ. ಸೊ ದೇವಸ್ಥಾನದಲ್ಲಿ ಎಳ್ಬತ್ತಿ ಎಲ್ಲ ಹಚ್ಚಿಟ್ಟು ಅರ್ಚನೆ ಎಲ್ಲ ಮಾಡಿಸ್ಕೊಂಡು ಎಳ್ಬತ್ತಿ ಎಲ್ಲ ಹಚ್ಚಿ ನನ್ನ ಕಷ್ಟ ನೋವು ಏನಿದೆ, ನಾನಂತೂ ಯಾರಿಗೂ ತೊಂದರೆ ಕೊಡೋಕೆ ಹೋಗೋದಿಲ್ಲ. ಸೊ ನನಗೆ ತೊಂದರೆ ಕೊಡೋರನ್ನ ನೀನೇ ಕಾಪಾಡ್ಕೊ ಅಂತ ಹೇಳಿ ನವಗ್ರಹ ಕಟ್ಟೆ ಎಲ್ಲ ಸುತ್ತಾಕೊಂಡು ಒಂದು 5-10 ನಿಮಿಷ ದೇವಸ್ಥಾನದಲ್ಲೇ ಕುತ್ಕೊಂಡ್ಬಿಟ್ಟಿದ್ದೆ. ಕಷ್ಟ ಯಾರಿಗಿರಲ್ಲ, ದುಃಖ ಯಾರಿಗಿರಲ್ಲ ಅಲ್ವಾ? ಎಲ್ರಿಗೂ ಇದ್ದಿದ್ದೇ ಕಾಮನ್. ಸೊ ಎಲ್ಲ ದೇವ್ರು ನೋಡ್ಕೋತಾನೆ. ದೇವ್ರ ಮೇಲೆ ಭಾರ ಹಾಕಿ ನಮ್ಮ ಕೆಲಸ ನಾವು ನಮ್ಮ ಕಾಯಕನ ನಾವು ಅಚ್ಚುಕಟ್ಟಾಗಿ ಮಾಡ್ಕೊಬೇಕು. ಅಷ್ಟು ಹೇಳ್ತಾ ವಿಡಿಯೋ ಕಂಟಿನ್ಯೂ ಮಾಡ್ತೀನಿ.
ಈವ್ನಿಂಗ್ ಫ್ರೆಂಡ್ಸ್, ಮತ್ತೆ ಈವ್ನಿಂಗ್ ವ್ಲಾಗ್ನ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಮಧ್ಯಾಹ್ನ ಎಲ್ಲ ಸ್ವಲ್ಪ ಚೆನ್ನಾಗಿ ನಿದ್ದೆ ಮಾಡಿ ಮಕ್ಕಳಿಗೆಲ್ಲ ಓದಿಸಿ ಬರ್ಸಿ, ಯಾಕಂದರೆ ಅವರಿಗೆ ಎಕ್ಸಾಮ್ಸ್ ಇದೆ. ಸೊ ಹಾಗಾಗಿ ಸ್ವಲ್ಪ ಬ್ಯುಸಿಗೆ ಆಗಿಬಿಟ್ಟೆ. ಮಧ್ಯಾಹ್ನದಿಂದ ವಿಡಿಯೋ ಕಂಟಿನ್ಯೂ ಮಾಡೋಕ್ಕಾಗಲೇ ಇಲ್ಲ. ಈಗ ಮತ್ತೆ ಸಂಜೆ ವ್ಲಾಗ್ನ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಒಂದು ಕಾಟನ್ ಸ್ಯಾರಿ ಹಾಕೊಂಡಿದ್ದೀನಿ. ಗಣಪತಿ ಹೋಮ ಇದೆ ಇವಾಗ, ನೈಟ್ ಹೊರಡ್ತಾ ಇದ್ದೀವಿ. ಇದಕ್ಕೊಂದು ವೆಲ್ವೆಟ್ ಬ್ಲೌಸ್, ಗ್ರ್ಯಾಂಡ್ ಬ್ಲೌಸ್ ಹಾಕೊಂಡಿದ್ದೀನಿ. ಹೇಗೆ ಕಾಣ್ತಾ ಇದ್ದೀನಿ? ಜುಮ್ಕಾ, ಸಿಂಪಲ್ ಮೇಕಪ್, ಏನೂ ಇಲ್ಲ. ಟೈಮ್ ಬಂದು 7 o'clock ಆಗಿದೆ. ಸೊ ಸತೀಶು ಬ್ಯುಸಿ, ನಮ್ಮ ಗೋಡನಲ್ಲೂ ಕೂಡ ಫುಲ್ ಕೆಲಸ ಇದೆ. ಹಾಗಾಗಿ ಇವಾಗ ಸಂಜೆ ಹೊರಡ್ತಾ ಇರೋಂಥದ್ದು. ನಂಗೆ ಸಾರಿ ಅಂದರೆ ತುಂಬ ಇಷ್ಟ, ಅದು ನಿಮ್ಮೆಲ್ರಿಗೂ ಗೊತ್ತು. ಎಲ್ಲ ಥರ ವೆರೈಟಿ ಸಾರೀಸ್ ಇದೆ. ಸೊ ನಂಗೆ ಈ ಥರ ಸಿಂಪಲ್ ಸಾರೀಸ್ ಹಾಕೊಳ್ಳೋಕ್ಕೆ ತುಂಬ ಇಷ್ಟ ಆಗುತ್ತೆ. ಈಗ ವಿಡಿಯೋ ಕಂಟಿನ್ಯೂ ಮಾಡ್ತೀನಿ, ಸ್ಟೇ ಟ್ಯೂನ್.
ನನಗೆ ಯಾಕೋ ಮಧ್ಯಾಹ್ನ ತನಕ ಚೆನ್ನಾಗಿದ್ದೆ. ಮಧ್ಯಾಹ್ನ ತನಕ ಆದಮೇಲೆ ಚಳಿ ಚಳಿ ಥರ ಸ್ಟಾರ್ಟ್ ಆಯಿತು. ಲಿಪ್ಸ್ ಮೇಲೆ ಜ್ವರದ ಒಪ್ಪಳೆ ಕೂಡ ಆಗಿದೆ. ಸೊ ಫೈನಲಿ ಬಂದ್ವಿ. ಪೂಜೆ ಗಣಪತಿ ಹೋಮಕ್ಕೆಲ್ಲ ರೆಡಿ ಮಾಡಿ ಕಳಶ ಪ್ರತಿಷ್ಠಾಪನೆ ಎಲ್ಲ ಮಾಡ್ತಿದ್ರು ಪುರೋಹಿತರು. ಎಲ್ಲ ರೇಗಿಸ್ತಿದ್ರು, ಯಾಕಕ್ಕ ಇಷ್ಟು ಬೇಗ ಬಂದ್ಬಿಟ್ಟಿದ್ದೀರಾ ಅಂತ. ಯಾಕಂದರೆ ನಾವೇ ಲಾಸ್ಟು ಹೋಗಿದ್ದು. ಸೊ ಹಾಗಾಗಿ ಗಂಡ ಹೆಂಡತಿ ಇಬ್ಬರು ಪೂಜೆ ಕೂತಿದ್ರು. ಕಾಂಗ್ರಾಟ್ಸ್ ಹೇಳೋಕೆ ಇಷ್ಟಪಡ್ತೀನಿ ನನ್ನ ಯೂಟ್ಯೂಬ್ ಚಾನಲ್ ಮುಖಾಂತರ. ಆಲ್ the very best. ನಿಮ್ಮ ಲೈಫಲ್ಲಿ ಕಷ್ಟಪಟ್ಟು ಮನೆ ಮಾಡ್ಕೊಂಡಿದ್ದೀರಾ, ಇಷ್ಟಪಟ್ಟು ಮನೆ ಮಾಡ್ಕೊಂಡಿದ್ದೀರಾ, ನಗ್ನಗ್ತಾ ಖುಷಿ ಖುಷಿಯಿಂದ ಇರಿ ಯಾವಾಗಲೂ. ಆ ದೇವರು ನಿಮಗೆ ಆಯುರಾರೋಗ್ಯ ಆಯುಸ್ಕೊಡ್ಲಿ ಅಂತ ವಿಶ್ ಮಾಡ್ತೀನಿ. ಇಬ್ಬರು ತುಂಬ ಕ್ಯೂಟ್ ಕಪಲ್, ಇಬ್ಬರು ಮನಸ್ಸು ತುಂಬ ಒಳ್ಳೆಯದು. ಸೊ ಒಳ್ಳೆಯವ್ರಿಗೆ ಯಾವತ್ತಿದ್ರೂ ಒಳ್ಳೆಯದೇ ಆಗುತ್ತೆ. 102% I am damn sure about that. ನನಗೆ ಇದು ಫೌಂಟೈನ್ ಥರ ಮಾಡ್ಕೊಂಡಿದ್ದಾರೆ ಡೈನಿಂಗ್ ಹಾಲ್ ಪಕ್ಕ, ಅದಂತೂ ತುಂಬ ಚೆಂದ ಇಷ್ಟ ಆಯಿತು ನನಗೆ. ಅಲ್ಲಿಂದ ಗ್ಲಾಸ್ ಫಿಟ್ಟಿಂಗ್ಸಿಂದ ಈ ಕಿಚನ್, ಇದು ಅಡುಗೆ ಮನೆ, ಅಡುಗೆ ಮನೆ ಪಕ್ಕ ಡೈನಿಂಗ್ ಹಾಲ್ ಈ ರೀತಿ ಕಾಣುತ್ತೆ. ನನಗೆ ಅಷ್ಟು ನೆಂಟರ ಮುಂದೆ ಎಲ್ಲ ಫೋನ್ ಇಟ್ಕೊಂಡು ವೀಡಿಯೋ ಮಾಡೋಕ್ಕೆ ನಿಜಕ್ಕೂ ಒಂಥರ ನಾಚಿಕೆ ಆಗ್ತಾಯಿತ್ತು. ಯಾಕಂದರೆ ನಾವು ನಾಲ್ಕು ಗೋಡೆ ಮಧ್ಯ ವಿಡಿಯೋ ಮಾಡೋಕ್ಕೂ ನಾಲ್ಕು ಜನದ ಮುಂದೆ ವಿಡಿಯೋ ಮಾಡೋಕ್ಕೂ ತುಂಬ ಒಂಥರ ಡಿಫ್ರೆಂಟ್ ವೈಬ್ಸ್ ಬರುತ್ತೆ ಮನಸ್ಸಿಗೆ. ಅದು ನಿಮ್ಮೆಲ್ರಿಗೂ ಗೊತ್ತಾಗಲ್ಲ, ಏನಪ್ಪ ಇವಳು ನೆಂಟರಿಷ್ಟರೆಲ್ಲ ಅವ್ರಿಗೇನೋ ಗೊತ್ತಿರಲ್ಲ, ಊರಿಂದ ಬಂದಿರ್ತಾರೆ, ಫೋನ್ ಹಿಡ್ಕೊಂಡು ಫೋನ್ ಹಿಡ್ಕೊಂಡು ಏನು ಮಾಡ್ತಿದ್ದಾಳೆ ಇವಳು ಅಂತ ಒಂಥರ ನೋಡೋಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಸೊ ಹಾಗಾಗಿ ನಾ ಜಾಸ್ತಿ ಏನು ವಿಡಿಯೋ ಮಾಡೋಕ್ಕೆ ಹೋಗಲಿಲ್ಲ. ಲಾಸ್ಟ್ಗೆ ಬಲಿ ಪ್ರದಾನ ಅಂತ ಮಾಡ್ತಾರೆ, ಆ ಥರದ್ದೆಲ್ಲ ನಡೀತಾ ಇತ್ತು. ಅಂದರೆ ಅಷ್ಟ ದೇವತೆಗಳನ್ನ ಆಹ್ವಾನ ಮಾಡಿ ಅದಕ್ಕೆ ಒಂದು ಬಲಿ ಥರ, ಅಂದರೆ ಮೀನ್ಸ್ ನೈವೇದ್ಯ ಕೊಡೋ ಥರ, ಆಮೇಲೆ ದೃಷ್ಟಿ ಆಗದೆ ಇರಲಿ ಅಂತ ಬೂದುಗುಂಬಳಕಾಯಿ ಮನೆಗೆ ಕಟ್ಟೋಂಥದ್ದು, ಆಮೇಲೆ ಬೂದುಗುಂಬಳಕಾಯಿ ಚಚ್ಚಂಥದ್ದು, ಈ ಥರದ್ದೆಲ್ಲ ಮಾಡ್ತಿದ್ರು. ನಾನು ಎಲ್ಲ ಪೂಜೆ ಆಗೋ ತನಕ ಎಲ್ಲ ಕಾಯ್ಕೊಂಡಿದ್ದೆ. ಎಲ್ಲ ಪೂಜೆ ಆದಮೇಲೆ ನನ್ನ ಮಕ್ಕಳದ್ದು ನನಗೆ ಒಂದು ದೊಡ್ಡ ಟೆನ್ಷನ್. ಯಾಕಂದರೆ ಇಬ್ಬರು ಒಂದೇ ಸ್ಕೂಲ್ ಆಗಿರೋದ್ರಿಂದ ಟೆಸ್ಟ್ ಎಕ್ಸಾಮ್ ಏನೇ ಸ್ಟಾರ್ಟ್ ಆದರೂ ಒಟ್ಟಿಗೆ ಸ್ಟಾರ್ಟ್ ಆಗುತ್ತೆ. ಹಾಗಾಗಿ ನನಗೆ ಅದೊಂದು ದೊಡ್ಡ ಟೆನ್ಷನ್ ಆಗಿತ್ತು. ಸೊ ಅವರಿಗೆಲ್ಲ ಹೇಳಿ ಎಲ್ಲ ಮುಗೀತಲ್ಲ ಇನ್ನು ಹೊರಡ್ತೀವಿ ಅಂತ. ಸೊ ಫೈನಲಿ ನಾನು ಸತೀಶ್ ಊಟ ಮಾಡ್ಕೊಂಡು ಹೊರಡೋಣ ಅಂತ ಊಟಕ್ಕೆ ಕೂತ್ಕೊಂಡ್ವಿ. ನಮ್ಮ ಭಾವಂದು ಕೇಟ್ರಿಂಗ್ ಇದೆ, ಅದು ನಿಮ್ಮೆಲ್ರಿಗೂ ಗೊತ್ತು. ಸೊ ನಮ್ಮ ಭಾವಂದ ಕೇಟ್ರಿಂಗಿಂದ ಊಟ ಕೂಡ ಬಂದಿತ್ತು. ಮಸಾಲೆ ದೋಸೆ ತುಂಬ ಚೆನ್ನಾಗಿತ್ತು, ಆಲೂಗಡ್ಡೆ ಪಲ್ಯ, ಮಸಾಲೆ ದೋಸೆ, ಮತ್ತು ಪಾಲಕ್ ಬಿರಿಯಾನಿ, ಪಾಲಕ್ ರೈಸ್ ಬಾತ್, ಅನ್ನ ದಾಲ್, ಅನ್ನ ರಸಮ್, ಸ್ವೀಟ್ಸು, ಏನದಂದರೆ ರಸ್ಮಲಾಯಿ ಸ್ವೀಟ್ ಕೂಡ ನೈಟು. ಹಾಗಾಗಿ ನಾನೇನು ತುಂಬ ಹೆವಿಯಾಗಿ ಏನು ತಿನ್ನೋಕೆ ಹೋಗಲಿಲ್ಲ, ಲೈಟಾಗಿ ತಿನ್ಕೊಂಡು ಮನೆಗೆ ಬಂದೆ. ಮತ್ತೆ ಅರ್ಲಿ ಮಾರ್ನಿಂಗ್ ನಾಳೆ ಬೆಳಗ್ಗೆ ವೀಡಿಯೋ ಕಂಟಿನ್ಯೂ ಮಾಡ್ತಾಯಿದ್ದೀನಿ. 4:30ಗೆ ಎದ್ದು ಎಲ್ಲ ಕೆಲಸ ಮುಗಿಸಿ, ಅದು ನಿಮ್ಮೆಲ್ರಿಗೂ ಗೊತ್ತು. ಅದೇ ವೀಡಿಯೋ ಮಾಡ್ತಾಯಿದ್ರೆ ನೀವೆಲ್ಲ ಬೇಜಾರು ಮಾಡ್ಕೋತೀರಾ.
ಬಟ್ ಅದು ನನ್ನ ರೊಟೀನ್, ಅದು ನನ್ನ ಡ್ಯೂಟಿ. ಸೊ ವಾಕೆಲ್ಲ ಮುಗಿಸ್ಕೊಂಡು ಬರೋವಾಗ ನನ್ನ ಫ್ರೆಂಡ್ಸ್, ನನ್ನ ಪಪ್ಪೀಸ್ಗೆ ನಾನು ಬಿಸ್ಕೆಟ್ ಹಾಕ್ತಾಯಿದ್ದೀನಿ. ಅವೆಲ್ಲ ಎಷ್ಟು ಪ್ರೀತಿಯಿಂದ ನಾನು ಬರೋದನ್ನೇ ಕಾಯ್ಕೊಂಡಿದ್ರು ಅಂದರೆ ತುಂಬ ಖುಷಿಯಾಗತ್ತೆ. ಯಾಕಂದರೆ ನಾನು ಹೋಗುವಾಗ 5:30 ಆಗುತ್ತೆ. 5:30ಲೇ ನೋಡ್ತಿರ್ತವೆ, ಆ ಕಡೆಯಿಂದ ಬರ್ತಾರಾ, ಆ ಕಡೆಯಿಂದ ಬರ್ತಾರಾ ಅಂತ. ಅಲ್ಲಿ ತನಕ ಬಂದು ನಮ್ಮನ್ನ ಬಿಟ್ಕೊಡ್ತಾರೆ, ಮತ್ತು ಆ ಕಡೆಯಿಂದ ಬರುವಾಗ ನಮ್ಮನ್ನು ಕಾಯ್ತಿರ್ತಾರೆ. ನರ್ಮನ್ಷನ್ಗೆ ಎಷ್ಟೇ ಮಾಡಿದ್ರು ಗುರು ಹಿಂದೆ ಮಾತಾಡೋದನ್ನು ನಿಲ್ಲಿಸೋದಿಲ್ಲ. ಒಂದು ಬೆಟ್ಟು ನಮ್ಮನ್ನು ತೋರಿಸಿ ಮಾತಾಡುತ್ತೆ ಅಂದರೆ ಇನ್ನು 4 ಬೆಟ್ಟು ನಿಮ್ಮನ್ನು ತೋರಿಸಿ ಮಾತಾಡ್ತಾ ಇರುತ್ತೆ. ಬಟ್ ಈ ಥರ ಪ್ರಾಣಿಗಳಿಗೆ ನಾವು ಸಣ್ಣ ಪುಟ್ಟ ಪ್ರೀತಿ ಕೊಡೋದ್ರಿಂದ ಅವು ನಮ್ಮನ್ನು ಎಷ್ಟು ನೀಟಾಗಿ ನೋಡ್ಕೋತವೆ ಅಂದರೆ ನಾಯಿಗಿರೋ ನಿಯತ್ತು ನರ್ಮನ್ಷನ್ಗೂ ಕೂಡ ಇರೋದಿಲ್ಲ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ನಮ್ಮ ಹತ್ರ ಇರೋರೇನೆ ನಮ್ಮ ಹತ್ರ ಮಾಡಿಸ್ಕೊಂಡು, ನಮ್ಮ ಹತ್ರ ಇಸ್ಕೊಂಡು, ಉಣ್ಕೊಂಡು, ತಿನ್ಕೊಂಡು ನಮ್ಮ ಬೆನ್ಗೆನೆ ಚೂರಿ ಹಾಕಿದ್ದಾರೆ. ಅದನ್ನು ನಾನು ಯಾವತ್ತೂ ಮರೆಯೋದಿಲ್ಲ. ನಾನು ಮರೆತ್ರೂ ಮೇಲಿರೋ ಭಗವಂತ ನಿಮಗೆ ತಕ್ಕ ಪಾಠ ಕಲಿಸ್ತಾನೆ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ.
Friends, once again welcome back. ರೆಡಿಯಾಗಾಯಿತು, finally ಗೃಹ ಪ್ರವೇಶಕ್ಕೆ ಹೊರಡ್ತಾ ಇದ್ದೀವಿ. ಸೊ ಬೆಳಗ್ಗೆ 5 ಗಂಟೆಗೆ ಬನ್ನಿ ಅಂತ ಹೇಳಿದರು, ಬಟ್ ಹೋಗೋಕ್ಕಾಗಲಿಲ್ಲ. ಯಾಕೋ ನನಗೆ ಜ್ವರ ಥರ ಫೀಲ್ ಆಗ್ತಾಯಿದೆ, ಹಳ್ಳು ಅಲ್ಕೊಂಡಿರೋ ಥರ ಅನಿಸ್ತಾ ಇದೆ, ಮೈಕೈ ನೋವು. ಸೊ ಏನಕ್ಕೆ ಅಂತ ಗೊತ್ತಿಲ್ಲ. ಹೇಗೆ ಕಾಣ್ತಾ ಇದ್ದೀನಿ. ಇದು ನನ್ನ ತಮ್ಮನ ರಿಸೆಪ್ಷನ್ ಸಾರಿ, ನನ್ನ ತಮ್ಮನ ಮದುವೆ, ಕೊನೆ ತಮ್ಮನ ಮದುವೆ ರಿಸೆಪ್ಷನ್ ಸಾರಿ. ರಿಸೆಪ್ಷನ್ಗೆ ಹುಟ್ಟಿದ್ದಕ್ಕೆ ಇವಾಗ ಹುಟ್ಟಿದ್ದೀನಿ. ಕಾಂಜೀಪುರಂ, ಪ್ಯೂರ್ ಕಾಂಜೀಪುರಂ ಸಿಲ್ಕ್ ಸಾರಿ. ಇದು ನನಗೆ ಪರ್ಪಲ್ ತುಂಬ ಚೆನ್ನಾಗಿ ಸೂಟ್ ಆಗುತ್ತೆ. ಪರ್ಪಲ್ ವಿತ್ ರಮಾ ಗ್ರೀನ್ ಇರೋಂಥ ಕಾಂಬಿನೇಷನ್ ಸಾರಿ. ನಾನು ಇದಕ್ಕೆ ಪಿಕಾಕ್ ಥರ ಎಂಬ್ರಾಯ್ಡ್ರಿ ವರ್ಕ್ ಮಾಡಿಸಿದ್ದೆ. ಅರೌಂಡ್ 3 ಇಯರ್ಸ್ ಆಯಿತು ಇದನ್ನು ವೇರ್ ಮಾಡಿ. ಇವಾಗ ವೇರ್ ಮಾಡಿದ್ದೀನಿ. ಒಂದು ನೆಕ್ಲೆಸ್ ಹಾಕೊಂಡಿದ್ದೀನಿ ಮಾವಿನಕಾಯಿ ಬಾರ್ಡ್ರದ್ದು, ಸೇಮ್ ರೂಬಿ ಮತ್ತು ಪಚ್ಚ ಲಕ್ಷ್ಮಿ ಪೆಂಡೆಂಟ್ ಇರೋ ಲಾಂಗ್ ಚೈನ್ ಹಾಕೊಂಡಿದ್ದೀನಿ, ಅದಕ್ಕೆ ಮ್ಯಾಚ್ ಆಗಲಿ ಅಂತ ಸೇಮ್ ಕಲರ್ದು ಇಯರಿಂಗ್ಸ್ ಕೂಡ ವೇರ್ ಮಾಡಿದ್ದೀನಿ. ಹೇಗೆ ಕಾಣ್ತಾ ಇದ್ದೀನಿ ಕಮೆಂಟಲ್ಲಿ ತಿಳಿಸಿ. ಒಂದೊಂದು ಕ್ಲಿಪ್ಪಿಂಗ್ ಆ್ಯಡ್ ಮಾಡ್ತೀನಿ, ನೋಡ್ಕೊಂಡು ಬನ್ನಿ. ಕಂಪ್ಲೀಟ್ ವೀಡಿಯೋ ಕಂಟಿನ್ಯೂ ಮಾಡ್ತೀನಿ. Stay tune.
Welcome. ಇವಾಗ ನಮ್ಮ ಮನೆಗೆ ಗೆಸ್ಟ್ ಬಂದಿದ್ದಾರೆ, ಯಾರು ಹೇಳಿ ತೋರಿಸ್ತೀನಿ ಬನ್ನಿ. ಇಲ್ಲಿ ನಮ್ಮ ಅಜ್ಜಿ, ನಮ್ಮ ಅಮ್ಮ ನಿಮ್ಗೆ ಯಾವಾಗಲೂ ಗೊತ್ತು ಇದ್ದಾರೆ. ಇಲ್ಲಿ ನಮ್ಮ ತಾತ, ತಾತ ಇಲ್ಲಿ ತೋರಿಸ್ಬೇಡವ್ವ. ಇಲ್ಲಿ ಕಾಫಿ ಮಾಡ್ತಿದ್ದಾರೆ. ಅಮ್ಮ ತರಕಾರಿ ಸಲಾಡ್ ಇದು ಮಾಡಿದ್ದಾರೆ, ಬೆಂಡೆಕಾಯಿ. ಇಲ್ಲಿ ಇವನು ಹುಚ್ಚಿನ ಥರ ಆಡ್ತಾ.
ಅನ್ನ ಸಾಂಬಾರು ತಿಂತೀಯಾ? ಹಾಂ, ತಿಂತೀಯಾ?
ಅಜ್ಜಿಗೆ ತರಕಾರಿದು ಹಾಕ್ತಿದ್ದಾರೆ.
ಸಾಕು, ಮಧ್ಯಾಹ್ನ ತಿಂತೀನಿ.
ಮುಗೀತು.
ಸೊ ನಾವು ಅಪ್ಪ ಅಮ್ಮ ಬರಲಿ ಅಂತ ಸ್ವಲ್ಪ ಲೇಟಾಗೆ ಹೊರಟ್ವಿ. ಅಪ್ಪ ಅಮ್ಮನೂ ಕರ್ಕೊಂಡು ಹೋಗೋಣ ಅಂತ ಫೈನಲಿ ಹೊರಡ್ತಾ ಇದ್ದೀವಿ. ಯಾಕಂದರೆ ಅಮ್ಮ ಬರಲಿಲ್ಲ, ಅಮ್ಮನಿಗೆ ಮಂತ್ಲಿ ಚೆಕಪ್ಗೆ ಹೇಳಿದರು. ಸೊ ಹಾಗಾಗಿ ಅವ್ರಿಗೆ 2 in 1 ಕೆಲಸನೂ ಆಗುತ್ತೆ, ಈ ಕಡೆ ಗೃಹ ಪ್ರವೇಶನೂ ಆಗುತ್ತೆ, ಆ ಕಡೆ ಚೆಕಪ್ಪು ಆಗುತ್ತೆ ಅಂತ ಅಮ್ಮ ಮನೇಲೇ ಇದ್ದರು. ಸೊ ಹಾಗಾಗಿ ಅಮ್ಮನಿಗೆ ತಿಂಡಿ ಕೊಟ್ಟು ಮಧ್ಯಾಹ್ನಕ್ಕೆ ಊಟ ಕೂಡ ಇಟ್ಟು, ಅಮ್ಮ ನಾನು ಮಾಡ್ಕೋತೀನಿ ನೀವು ಹೋಗಿ ಬನ್ನಿ ಅಂತ ಹೇಳಿದ್ರು. ತುಂಬಾ ಬಿಸಿಲು ಗುರು, ಎಷ್ಟು ಬಿಸಿಲಿದೆ ಅಂತಂದರೆ ನಿಜಕ್ಕೂ ನನ್ನ ಮಾಡ್ಕೊಂಡಿದ್ದಂಥ ಮೇಕಪ್ ಎಲ್ಲ ಸ್ವೆಟ್ಟಾಗಿ, ಯೂಶ್ವಲಿ ನಾನು ತುಂಬ ಸ್ವೆಟ್ ಆಗ್ತೀನಿ, ಅದರಲ್ಲೂ ಕೂಡ ತುಂಬ ಸ್ವೆಟ್ ಆಗ್ತಾಯಿತ್ತು. ಅಪ್ಪ ಇದು ಒಂದು ರೀಲ್ ಕೂಡ ನಾನು ಅಪ್ಲೋಡ್ ಮಾಡಿದ್ದೆ. ಅಷ್ಟು ಜನ ಅಂದ್ಕೊಂಡಿದ್ದಷ್ಟು ಜನ ನೋಡಿಲ್ಲ. ದಯವಿಟ್ಟು ಪ್ಲೀಸ್ ವಿಡಿಯೋನ ನೋಡಿ ಏನನ್ನಿಸ್ತು ಅಂತ ನನಗೆ ಕಮೆಂಟಲ್ಲಿ ತಿಳಿಸಿ. ದಯವಿಟ್ಟು ಒಂದು ಸಪೋರ್ಟ್ ಮಾಡಿ, ನಿಮ್ಮನೆ ಮಗಳಂತ ಅಂದ್ಕೊಳ್ಳಿ ಅಷ್ಟೇ ನಾನು ಕೇಳ್ಕೊಳ್ಳೋದು. ನಾನು ನಿಮ್ಮಿಂದ ಏನೂ ಕೇಳ್ತಾ ಇಲ್ಲ, ಪ್ಲೀಸ್ ಪ್ರೀತಿ ಕೊಡಿ, ವ್ಯೂಸ್ ಕೊಡಿ ಅಷ್ಟೇ ನಾನು ಕೇಳ್ಕೊತಾ ಇರೋದು. ಸೊ ಹೇಗೆ ಕಾಣಿಸ್ತಾ ಇದ್ದೀನಿ ಅಂತಲೂ ಕೂಡ ಕಮೆಂಟಲ್ಲಿ ಹೇಳಿ. ಸತೀಶು ಕೂಡ ಹೇಳ್ತಾಯಿದ್ರು ಇಷ್ಟೊತ್ತು ಮಾಡಿದೆಯಲ್ಲ ರೆಡಿ ಆಗೋಕ್ಕೆ ಅಂತ. ನಾನು ಆ್ಯಕ್ಚುಲಿ ಹೇಳಬೇಕು ಅಂದರೆ ಮಕ್ಕಳಿಗೆ ಬರೆಸ್ತಾ ಕುತ್ಕೊಂಡ್ಬಿಟ್ಟೆ. ಅವ್ರಿಗೆ ಬರೆಸಿ ಅವರಿಗೆ ಒಂದು ಪೇಪರ್ ಥರ ಪ್ರಿಪೇರ್ ಮಾಡಿದ್ದೆ. ಆ ಪೇಪರೆಲ್ಲ ರೆಡಿ ಮಾಡಿ ನಾನು ರೆಡಿಯಾಗಿ ಚಾರುನ ರೆಡಿ ಮಾಡಿ ಹೊರಡೋ ಅಷ್ಟರಲ್ಲಿ ಇಷ್ಟೊತ್ತಾಯಿತು. ಹೋಗೋಷ್ಟ್ರಲ್ಲಿ ಆವಾಗಲೇ ಪೂಜೆ ಎಲ್ಲ ಸ್ಟಾರ್ಟ್ ಆಗಿತ್ತು.
ಹಿಂದಿನ ದಿನ ಗಣಪತಿ ಹೋಮ ಮತ್ತು ಗಣಪತಿ ಪೂಜೆ, ಸಹಸ್ರನಾಮ, ಮೃತ್ಯುಂಜಯ ಹೋಮ ಎಲ್ಲ ಮಾಡಿದರು. ಹಾಗಾಗಿ ಅರ್ಲಿ ಮಾರ್ನಿಂಗ್ ಹಸುನ ಒಳಗಡೆ ಹಸು ಕರು ತಂದು ಹಾಲುಕ್ಸೋಂಥ ಪದ್ಧತಿ ಅದೆಲ್ಲ ಆದಮೇಲೆ ಅದು ಅರ್ಲಿ ಮಾರ್ನಿಂಗ್ 4:30ಯಿಂದ 5 ಓ ಕ್ಲಾಕ್ ಒಳಗಡೆ ಮುಗಿಸಿದ್ರು. ಸೊ ಮನೆ ದೇವರ ಪ್ರತಿಷ್ಠಾಪನೆ ಇದೆಲ್ಲ ಆದಮೇಲೆ ಸತ್ಯನಾರಾಯಣ ಸ್ವಾಮಿ ಕತೆ, ಸತ್ಯನಾರಾಯಣ ಸ್ವಾಮಿ ಪೂಜೆ ನಡೀತಾ ಇತ್ತು. ಇದು ನನ್ನ ಎರಡನೇ ಹೋರ್ಗಿತಿ, ಮೊದಲನೇ ಅವ್ರದ್ದು ಫೋಟೋ ಇದೆ, ಅದನ್ನು ಕೂಡ ಆ್ಯಡ್ ಮಾಡ್ತೀನಿ. ಎಲ್ಲ ನಮ್ಮ ಫ್ಯಾಮಿಲಿ ಲೇಡಿ ಗ್ಯಾಂಗ್ ಅಂತ ಕರಿಬೋದು. ಅವ್ರ ಜೊತೆ ಸಣ್ಣ ಸಣ್ಣ ಪಿಕ್ಸ್. ಇದು ಸತೀಶ್ ಅಕ್ಕ, ಇವರು ಮೊದಲನೇ ಅಕ್ಕ. ಎರಡನೇ ಅಕ್ಕನೂ ಕೂಡ ಇದ್ದಾರೆ. ಅವರು ತುಮಕೂರು ಆಂಟಿ ಅಂತ ಕರಿತೀವಿ. ಅವರು ಸತ್ಯನಾರಾಯಣ ಸ್ವಾಮಿದು ರಂಗೋಲೆ ಕೂಡ ಬಿಟ್ಟಿದ್ರು, ತುಂಬ ಚೆನ್ನಾಗಿತ್ತು ಆ್ಯಕ್ಚುಲಿ. ಸೊ ನಾವೆಲ್ಲ ಮಹಾಮಂಗಳಾರತಿ ಆಗೋ ತನಕ ಸತ್ಯನಾರಾಯಣ ಸ್ವಾಮಿ ಕತೆ ಎಲ್ಲ ಕೇಳ್ಕೊಂಡು ಅಲ್ಲೇ ಕುತ್ಕೊಂಡು, ಊರಿಂದ ತುಂಬ ಜನ ಎಲ್ಲ ಬಂದಿದ್ದರು, ಎಲ್ಲ ಬಸ್ಸೆಲ್ಲ ಮಾಡಿದರು. ಸೊ ಮಹಾಮಂಗಳಾರತಿ ಆದಮೇಲೆ ನಾನು ಸತೀಶ್ ಕೂಡ ಮಹಾಮಂಗಳಾರತಿ ಮಾಡಿದ್ವಿ, ಕರ್ಪೂರ ಎಲ್ಲ ಹಚ್ಕೊಂಡು. ಸತೀಶು ಅಲ್ಲಿ ಕೇಟ್ರಿಂಗ್ ಹತ್ರ ಮೀನ್ಸ್ ಊಟ ಬಡಿಸೋ ಹತ್ರ ಇರ್ತೀನಿ ಅಂತ ಹೇಳಿ ಮಹಾಮಂಗಳಾರತಿ ಎಲ್ಲ ಆದಮೇಲೆ ಅವರು ಕೂಡ ಅಲ್ಲಿ ಹೋದರು. ಯಾಕಂದರೆ ತುಂಬ ಕ್ರೌಡ್ ಆಗಿದ್ದರಿಂದ ಅಲ್ಲಿ ಯಾರಾದರೂ ಒಬ್ಬರು ಮ್ಯಾನೇಜ್ಮೆಂಟ್ ಇರಲೇಬೇಕಲ್ವ. ಹಾಗಾಗಿ ಆ ಸತ್ಯನಾರಾಯಣ ಸ್ವಾಮಿ ಎಲ್ರಿಗೂ ಒಳ್ಳೇದು ಮಾಡಲಿ, ಎಲ್ಲರೂ ಬಾಳಲ್ಲಿ ಸುಖ ಶಾಂತಿ ನೆಮ್ಮದಿ ಸಿಗಲಿ ಅಂತ ನಾನು ನನ್ನ ಯೂಟ್ಯೂಬ್ ಚಾನಲ್ ಮುಖಾಂತರ ಕೇಳ್ಕೊತೀನಿ. ಸೊ ಪ್ಲೀಸ್ ಒಂದು ಸಪೋರ್ಟ್ ಮಾಡಿ ಅಂತ ಕೇಳ್ಕೊತಾ
ವ್ಲಾಗ್ ಹೇಗಿತ್ತು, ಮನೆ ಹೇಗಿದೆ ಕಮೆಂಟ್ ತಿಳಿಸಿ. ಎಲ್ಲರೂ ಅವರಿಗೆ ಕಂಗ್ರ್ಯಾಟ್ಸ್ ಹೇಳಿ. ಹೊಸ ಮನೆಗೆ ಹೋಗಿದ್ದಾರೆ, ಸೊ ಸುಖ ಶಾಂತಿ ನೆಮ್ಮದಿ ಖುಷಿ ಖುಷಿಯಾಗಿರಲಿ ಅಂತ ಹಾರೈಸಿ ಹರಿಸಿ ಅಂತ ಕೇಳ್ಕೊತೀನಿ. ಪೇರ್ ಹೇಗಿದೆ ಅಂತಲೂ ಕಮೆಂಟ್ ಮಾಡಿ. ಅವ್ರೇನು ನೀವು ಪೇರಲ್ಲ, ಅವ್ರಿಗೂ ಆಲ್ರೆಡಿ 2 ಮಕ್ಕಳಿದ್ದಾರೆ, 2 ಗಂಡು ಮಕ್ಕಳು. ಸೊ ಹೆಂಗಿತ್ತು ಅಂತಂದರೆ, ಆಫ್ಟರ್ ಲಾಂಗ್ ಗ್ಯಾಪ್ ನಮ್ಮ ಮನೆ ವರಮಹಾಲಕ್ಷ್ಮಿ ಹಬ್ಬ ಆದಮೇಲೆ ನಾವೆಲ್ಲ ಒಟ್ಟಿಗೆ ಸೇರಿದ್ದು. ನಮ್ಮ ಮನೆ ಸತ್ಯನಾರಾಯಣ ಸ್ವಾಮಿ ಪೂಜೆಗೂ ಸ್ವಲ್ಪ ಜನ ಬಂದಿದ್ದರು, ಸ್ವಲ್ಪ ಜನ ಬಂದಿರಲಿಲ್ಲ. ಹಾಗಾಗಿ ಎಲ್ಲರೂ ಒಟ್ಟಿಗೆ ಫೋಟೋ ತೊಗೊಳಕ್ಕಾಗಲಿಲ್ಲ. ಸತೀಶು ನಾನು ಎಲ್ಲ ತೊಗೊಂಡ್ವಿ. ಇದು ನನ್ನ ಮೊದಲನೇ ಓರ್ಗೀತಿ ಊರಲ್ಲಿರೋದು. ಎಲ್ಲ ಆದಮೇಲೆ ಇವರು ಸತೀಶ್ ಎರಡನೇ ಅಕ್ಕ, ನಾನು ಮುಂಚೆ ತೋರಿಸಿದ ಮೊದಲನೇ ಅಕ್ಕ, ಇವರು ಎರಡನೇ ಅಕ್ಕ. ಎಲ್ಲರೂ ಫೈನಲಿ ಊಟಕ್ಕೆ ಕುತ್ಕೊಂಡಿದ್ವಿ. ನಮ್ಮ ಭಾವ ಅವ್ರದ್ದು ಕೇಟ್ರಿಂಗ್. ಇವರು ನನ್ನ ಎರಡನೇ ಓರ್ಗಿತಿ, ನಾನು ಮೂರನೇವಳು. ಕೊನೆಯವರು ಫೋಟೋಗೆ ಸಿಕ್ಕಲಿಲ್ಲ, ಸಾರಿ. ಲಾಸ್ಟಲ್ಲಿ ಪಿಕ್ ಆ್ಯಡ್ ಮಾಡ್ತೀನಿ. ಊಟ ತುಂಬ ಚೆನ್ನಾಗಿತ್ತು. ಡ್ರೈ ಜಾಮೂನ್ ಮತ್ತು ಬಾದಾಮ್ ಹಲ್ವಾ, ಸತ್ಯನಾರಾಯಣ ಸ್ವಾಮಿ ಪ್ರಸಾದನೂ ಕೂಡ ಊಟಕ್ಕೇ ಬಡಿಸ್ತಾಯಿದ್ರು. ಉಪ್ಪು ಉಪ್ಪಿನಕಾಯಿ, ಹಪ್ಪಳ ಅದೆಲ್ಲ ಕಾಮನ್. ಒಂದು ಸ್ಪೆಷಲ್ ಅಂದರೆ ಏನಂದರೆ ಒತ್ತು ಶಾವಿಗೆ ಮತ್ತು ಪಾಯಸ, ಕಾಯಾಲ್ ಅಂತ ಕರಿತೀವಲ್ಲ ಅದು ಫುಲ್ಲು ನಾಟಿ ಸ್ಟೈಲ್ ಮಾಡಿದ್ವಿ. ಇವತ್ತು ಶಾವಿಗೆ ಕಾಯಾಲು ತುಂಬ ಚೆನ್ನಾಗಿತ್ತು, ಯಮ್ಮಿ ಆಗಿತ್ತು. ನಾನಂತೂ ಸ್ವೀಟ್ ತಿನ್ನೋದೇ ಬಿಟ್ಬಿಟ್ಟಿದ್ದೆ ಈ ನಡುವೆ, ಬಟ್ ಏನು ಮಾಡೋದು, ತಿಂದೆ. ನನ್ನ ಮಗಳಂತೂ 2-3 ಹಾಕಿಸ್ಕೊಂಡು ತಿಂದ್ಲು. ಬೀನ್ಸ್ ಪಲ್ಯ, ರಾಜಾ ಸ್ಪೆಷಲ್, ಕಾರ್ನ್ ಕೋಸಂಬರಿ ಎಲ್ಲನೂ ತುಂಬ ಚೆನ್ನಾಗಿತ್ತು. ನಾನು ಬೆಳಗ್ಗೆ ಮನೇಲಿ ತಿಂಡಿ ಕೂಡ ತಿಂದಿರಲಿಲ್ಲ. ರೆಡಿಯಾಗಿ ಅವ್ರಿಗೆ ಬರ್ಸಿ ಓದಿಸಿ ತುಂಬ ಲೇಟಾಗಿತ್ತು. ಹಾಗಾಗಿ ನೋಡಿ ಒತ್ತು ಶಾವಿಗೆ ಕಾಯಲು ತುಂಬ ಚೆನ್ನಾಗಿತ್ತು. ಚೆನ್ನ ಬತ್ತುರ, ಚೆನ್ನ ಮಸಾಲ ಮತ್ತು ವೈಟ್ ಪಲಾವ್ ಮಾಡಿದರು. ತುಂಬ ಚೆನ್ನಾಗಿತ್ತು ಊಟ, ಯಮ್ಮಿ ಆಗಿತ್ತು ಅಂತಲೇ ಹೇಳ್ಬೋದು. ಊಟ ಎಲ್ಲ ಮುಗಿಸ್ಕೊಂಡು ಅಲ್ಲೇ ಒಂದು ಫ್ಯಾಮಿಲಿ ಜೊತೆ ಒಂದು ಗುಡ್ ಟೈಮ್ನ ಸ್ಪೆಂಡ್ ಮಾಡಿ ಒಂದು 3:30 4 ಹಂಗೆ ತನಕ ಇದ್ವಿ. ಯಾಕಂದರೆ ಅಪ್ಪನೂ ಕೂಡ ಅರ್ಜೆಂಟ್ ಮಾಡ್ತಿದ್ರು, ಬನ್ನಿ ಹೋಗೋಣ ಮಗ, ಅಮ್ಮ ಒಬ್ಬರೇ ಇದ್ದಾರೆ ಮನೇಲಿ ಅಂತ ಹೇಳಿ. ಸೊ ಹಾಗಾಗಿ ಊಟ ಎಲ್ಲ ಮುಗಿಸ್ಕೊಂಡು ಎಲ್ರಿಗೂ ಟಾಟಾ ಬಾಯ್ ಬಾಯ್ ಹೇಳಿ, ಗಿಫ್ಟ್ ಏನು ತೊಗೊಂಡೋದ್ರಿ ಅಂದರೆ ದುಡ್ಡು ಮುಯ್ಯಿ ಹಾಕಿದಂಥದ್ದು. ನೀವು ಕೇಳ್ತೀರಾ, ಸೊ ನಾನೇ ಹೇಳ್ತಾ ಇದ್ದೀನಿ. ಸತೀಶ್ ದುಡ್ಡು ಕೊಟ್ಬಿಡೋಣ ಬಿಡು ಅಂತ ಹೇಳಿ ದುಡ್ಡು ಕೊಟ್ವಿ. ಅವ್ರ ಜೊತೆ ಫ್ಯಾಮಿಲಿ ಜೊತೆ ಒಂದು ಸಣ್ಣ ಪುಟ್ಟ ಫೋಟೋ ಕೂಡ ಕ್ಲಿಕ್ ಮಾಡಿಕೊಂಡು ಬರ್ತಾನೆ ಇದ್ರು ಜನ. 4, 4:30 ಆದ್ರೂ ತುಂಬ ಜನ ಬರ್ತಾನೆ ಇದ್ರು. ಈ ಫೌಂಟೈನ್ ಮೇಲಂತೂ ನನಗೆ ಲವ್ ಆಗಿಬಿಟ್ಟಿದೆ, ಕ್ರಶ್ ಆಗಿಬಿಟ್ಟಿದ್ದೆ. ಆನ್ ಫ್ಯೂಚರ್ ನಾನೇನಾದರೂ ಬೇರೆ ಮನೆ ಕಟ್ಟಿದ್ರೆ ಆ ಥರ ಒಂದು ಮಾಡಿಸ್ಕೋಬೇಕು ಅನ್ನೋ ಐಡಿಯಾ ಕೂಡ ಇದೆ. All lady gang, family lady gang ಜೊತೆ ಒಂದು ಸಣ್ಣ ಪುಟ್ಟ ಸೆಲ್ಫಿ. ಒಬ್ಬರು ಫೋನಲ್ಲಿ ಬ್ಯುಸಿ ಆಗಿದ್ದಾರೆ, ಒಬ್ಬರು ಸ್ಮೈಲ್ ಮಾಡೋದ್ರಲ್ಲಿ ಬ್ಯುಸಿ ಆಗಿದ್ದಾರೆ. ನಮ್ಮ ಫ್ಯಾಮಿಲಿ ಲೇಡೀಸ್ ಎಲ್ಲನೂ ಈ ಪಿಕ್ಕಲ್ಲಿದ್ದೀವಿ. ಇದಾಗಿತ್ತು ಗೃಹ ಪ್ರವೇಶದ ವ್ಲಾಗ್. ಈ ವ್ಲಾಗ್ ಸ್ವಲ್ಪನಾದರೂ ಇಷ್ಟ ಆದರೆ ಒಂದು ಸಪೋರ್ಟ್ ಮಾಡಿ. Thank you for watching, keep supporting me. ನಿಮ್ಮ ಪ್ರೀತಿ ವಿಶ್ವಾಸ ನನ್ನ ಮೇಲೆ ಕೊನೆ ತನಕ ಹೀಗೆ ಇರಲಿ. ಲವ್ you ಜಾಸ್ತಿ ನಿಮ್ಮ ಶ್ವೇತಾ ಕಡೆಯಿಂದ. ಟಾಟಾ ಬೈ ಬೈ, ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ.